ಬಿಜೆಪಿ ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಶ್ರೀನಿವಾಸ್ ಪ್ರಸಾದ್ ಅಳಿಯ ಬೇಸರಗೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದರೆ ಡಾಕ್ಟರ್ ಮೋಹನ್. ಚಾಮರಾಜನಗರ ಮೀಸಲು ಕ್ಷೇತ್ರದ ಆಕಾಂಕ್ಷಿ ಆಗಿದ್ರು ಡಾಕ್ಟರ್ ಮೋಹನ್. ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಇವರು. ನಿರೀಕ್ಷೆ ಇಟ್ಕೊಂಡಿದ್ರು, ಹರ್ಷವರ್ಧನ್ಗೂ ಇಲ್ಲ, ಮೋಹನ್ಗೂ ಇಲ್ಲ, ಅಲ್ಲಿ ಬಾಲರಾಜ್ಗೆ ಅಂತ ಕೊಟ್ರು. ಈಗ ಶ್ರೀನಿವಾಸ್ ಪ್ರಸಾದ್ ಅಳಿಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಮೈಸೂರಿನ ಟಿ ಕೆ ಬಡಾವಣೆಯಲ್ಲಿರುವಂತಹ ಸಿಎಂ ನಿವಾಸಕ್ಕೆ ಹೋಗಿ ಡಾಕ್ಟರ್ ಮೋಹನ್ಗೆ ಬಿಜೆಪಿಯ ಮಾಜಿ ಸಚಿವ ಕೋಟೆ ಶಿವಣ್ಣ ಸಾಥ್ ಕೊಟ್ಟಿದ್ದಾರೆ. ಶಾಸಕ ಅನಿಲ್ ಚಿಕ್ಕಮಾದು ಜೊತೆಯಲ್ಲಿ ತೆರಳಿ ಮಾತನಾಡಿದ್ದಾರೆ. ಕಾಂಗ್ರೆಸ್ ಸೇರ್ತಾರ ಹಾಗಾದ್ರೆ ಸಂಸದ ಶ್ರೀನಿವಾಸ್ ಪ್ರಸಾದ್ ಅಳಿಯ? ನೋಡಿ, ಈಗ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನುವಂಥ ವಿಶ್ವಾಸದಲ್ಲೇ ಇದ್ರು ಶ್ರೀನಿವಾಸ್ ಪ್ರಸಾದ್ ಅವರು. ನಿವೃತ್ತಿ ತಗೊಂಡ್ರು, ನಮ್ಮಿಬ್ಬರು ಅಳಿಯಂದ್ರಿದ್ದಾರೆ ಹರ್ಷವರ್ಧನ್, ಮೋಹನ್, ಅವ್ರಿಗಾದ್ರೂ ಕೊಡಿ ಅಂತ ಇಟ್ಟಿದ್ರು ಅವರು. ನೋಡಿ, ಅಚ್ಚರಿ ಒಂದು ಘೋಷಣೆಯಲ್ಲಿ ಬಾಲರಾಜ್, ಮಾಜಿ ಶಾಸಕ ಬಾಲರಾಜ್ ಅವರಿಗೆ ಬಿಜೆಪಿ ಈಗ ಟಿಕೆಟನ್ನು ಘೋಷಣೆ ಮಾಡಿಬಿಡ್ತು. ಈಗ ಇಲ್ಲಿ ಕಂಟೆಸ್ಟ್ ಮಾಡುವಂಥವ್ರು ಯಾರು? ನೋಡಿ, ಚಾಮರಾಜನಗರದಿಂದ ಆಲ್ರೆಡಿ ಸುನಿಲ್ ಬೋಸ್ ಹೆಸರು ಕೇಳಿ ಬರ್ತಾ ಇದೆ, ಎಚ್ ಸಿ ಮಹದೇವಪ್ಪನವರ ಪುತ್ರನ ಹೆಸರು. ಹಾಗಾಗಿನೇ ಈಗ ಇವ್ರನ್ನ ಯಾವ ಕ್ಷೇತ್ರದಿಂದ ಕಣಕ್ಕಿಳಿಸ್ಬೋದು? ಕಣಕ್ಕಿಳಿಸದೇ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬಹುದು, ಸಾಧ್ಯತೆಗಳಿದ್ದಾವೆ. ಅಥವಾ ಈಗ ಮೈಸೂರು ಇನ್ನೂ ಚರ್ಚೆ ನಡೀತಾ ಇದೆ. ಬಟ್ ಈಗ ಡಾಕ್ಟರ್ ಮೋಹನ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರಾ ಅಥವಾ ಬಿ ಜೆ ಪಿಯಲ್ಲೇ ಉಳಿತಾರಾ ಅನ್ನೋದು ಇನ್ನೂ ಕುತೂಹಲವಾಗಿ ಉಳಿದಿದೆ. ಮೈಸೂರಿನ ಟಿ ಕೆ ಬಡಾವಣೆಯ ನಿವಾಸದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಚರ್ಚೆಯನ್ನು ಮಾಡಿದ್ದಾರೆ. ಅಸಮಾಧಾನ ಇರೋದಂತೂ ನಿಜ ಈಗ ಮೋಹನ್ ಅವರಿಗೆ. ಶ್ರೀನಿವಾಸ್ ಪ್ರಸಾದ್ ಅವರ ಮಾತಿಗೆ ಅವರು ಬದ್ಧರಾಗಿರ್ತಾರಾ ಅಥವಾ ಕಾಂಗ್ರೆಸ್ ಹೋಗ್ತಾರಾ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಮೋಹನ್, ಹರ್ಷವರ್ಧನ್ ಇಬ್ಬರಲ್ಲಿ ಒಬ್ಬರಿಗೆ ಆದರೂ ಸಿಗುತ್ತೆ ಅನ್ನುವಂಥದ್ದಿತ್ತು. ಬಾಲರಾಜಿಗೆ ಫೈನಲ್ ಮಾಡಿದ್ರು. ಈಗ ಅವರ ಮುಂದಿನ ನಡೆ ಏನಾಗಬಹುದು? ಈಗ ಟಿಕೆಟ್ ಸಿಗದೇ ಇದ್ರೂ ಕೂಡ ಕಾಂಗ್ರೆಸ್ನಿಂದ, ಬಟ್ ಬೆಂಬಲ ಆದ್ರೂ ಕೊಡಬಹುದಾ? ಅವ್ರನ್ನ ಸೆಳೆಯುವಂತಹ ಪ್ರಯತ್ನಗಳು ಯಾವ ರೀತಿ ನಡೀತಾ ಇದೆ?
ಹೌದು ಪ್ರಭು, ತೀವ್ರ ಕುತೂಹಲ ಕೆರಳಿಸಿರುವಂತಹ ಒಂದು ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ಕೂಡ ಏನು ಸಂಸದ ಶ್ರೀನಿವಾಸ್ ಪ್ರಸಾದ್ ಏನಿದ್ದಾರೆ ಅವರ ಒಂದು ಪ್ರಯತ್ನದಿಂದಾಗಿ ಅವರ ಅಳಿಯ ಡಾಕ್ಟರ್ ಮೋಹನ್ ಜೊತೆಗೆ ಮಾಜಿ ಶಾಸಕ ಹರ್ಷವರ್ಧನ್ ಚಾಮರಾಜನಗರ ಮೀಸಲು ಕ್ಷೇತ್ರ ಏನಿದೆ ಈ ಒಂದು ಕ್ಷೇತ್ರಕ್ಕೆ ಬಿಜೆಪಿ ಟಿಕೆಟ್ಗಾಗಿ ಆಕಾಂಕ್ಷಿಗಳಾಗಿದ್ರು, ಅವ್ರಿಗೆ ಟಿಕೆಟ್ ಕೂಡ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆ ಇತ್ತು. ಆದ್ರೆ ಇಲ್ಲಿ ಎಸ್ ಬಾಲರಾಜ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಮಣೆ ಹಾಕುವಂತಹ ಒಂದು ಕೆಲಸವನ್ನು ಮಾಡಿತು. ಹೀಗಾಗಿ ಏನು ಈ ಇಬ್ಬರು ಆಕಾಂಕ್ಷಿಗಳೇನಿದ್ರು ಅದರಲ್ಲಿ ಮುಖ್ಯವಾಗಿ ಇದೇ ಪ್ರಥಮ ಬಾರಿಗೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರುವಂತಹ ಡಾಕ್ಟರ್ ಮೋಹನ್ ಏನಿದ್ದಾರೆ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ, ಇದೀಗ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡುವ ಮುಖಾಂತರ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ ಬಿಜೆಪಿಯ ಏನು ಮಾಜಿ ಸಚಿವ ಕೋಟೆ ಎಂ ಶಿವಣ್ಣ ಅವರ ಜೊತೆಗೂಡಿ ಜೊತೆಗೆ ಶಾಸಕ ಅನಿಲ್ ಚಿಕ್ಕಮಾದು, ಕಾಂಗ್ರೆಸ್ ಶಾಸಕರಾಗಿರುವಂತಹ ಅನಿಲ್ ಚಿಕ್ಕಮಾದು, ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರ ಏನಿದೆ, ಈ ಕ್ಷೇತ್ರದ ಶಾಸಕರಾಗಿರುವಂತವರು, ಜೊತೆಗೆ ಆ ಒಂದು ಕ್ಷೇತ್ರ ಚಾಮರಾಜನಗರ ಮೀಸಲು ಕ್ಷೇತ್ರಕ್ಕೆ ಸೇರುವಂತದ್ದು. ಹೀಗಾಗಿ ಅವರೊಟ್ಟಿಗೆ ಬಂದಂತಹ ಮೋಹನ್ ಏನಿದ್ದಾರೆ, ಇವರು ಸಿದ್ದರಾಮಯ್ಯನವರೊಟ್ಟಿಗೆ ಮಾತುಕತೆಯನ್ನ ನಡೆಸಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಅವರು BJP ಯಿಂದ ಕಾಂಗ್ರೆಸ್ಗೆ ಹೋಗ್ತಾರಾ ಅಥವಾ ಇಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ನಿಂದ ಯಾವ ಅಭ್ಯರ್ಥಿ ನಿಲ್ತಾರೆ ಅವ್ರಿಗೆ ಸಪೋರ್ಟ್ ಮಾಡುವಂತಹ ಒಂದು ಹಿನ್ನೆಲೆಯಲ್ಲಿ ಭೇಟಿ ಮಾಡಿದ್ದಾರಾ ಅನ್ನೋ ಒಂದು ಕುತೂಹಲ ಇರ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಇಲ್ಲಿ ಆ ಏನು ಮುಖ್ಯವಾಗಿ ಕಾಂಗ್ರೆಸ್ಗೂ ಕೂಡ ಪ್ರಬಲವಾದಂತಹ ಒಬ್ಬ ಅಭ್ಯರ್ಥಿಯ ಅವಶ್ಯಕತೆ ಇರತಕ್ಕಂಥದ್ದು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇದೀಗ ಡಾಕ್ಟರ್ ಮೋಹನ್ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಏನು BJP ಟಿಕೆಟ್ಗಾಗಿ ಪ್ರಯತ್ನ ಪಟ್ಟಂತಹ ಶ್ರೀನಿವಾಸ್ ಪ್ರಸಾದ್ ಅಳಿಯ ಎಂ ಎನ್ ಮೋಹನ್ ಏನಿದ್ದಾರೆ, ಇವರಿಗೆ ಈಗ ಅಲ್ಲಿ ಟಿಕೆಟ್ ಕೈ ತಪ್ಪಿದ್ರಿಂದಾಗಿ ಅಸಮಾಧಾನ ಉಂಟಾಗಿರ್ತಕ್ಕಂಥದ್ದು. ಅಸಮಾಧಾನ ಉಂಟಾಗಿರುವ ಸಂದರ್ಭದಲ್ಲಿ ಈಗ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿರ್ತಕ್ಕಂಥದ್ದು ಕುತೂಹಲವನ್ನು ಮೂಡಿಸೋದ್ರ ಜೊತೆಗೆ ಇದು BJP ಗೆ ಸಾಕಷ್ಟು ಹೊಡೆತವನ್ನು ಉಂಟು ಮಾಡುತ್ತೆ. ಯಾಕೆಂತ ಹೇಳಿದ್ರೆ ಹಾಲಿ ಸಂಸದರಾಗಿರುವಂತಹ ಶ್ರೀನಿವಾಸ್ ಪ್ರಸಾದ್ ಅಳಿಯ ಅವರೇ ಈಗ ಸ್ವತಃ ಕ್ಯಾಂಡಿಡೇಟ್ ಆಗಿ ಕ್ಯಾಂಡಿಡೇಟ್ ಆಗುವಂತಹ ಒಂದು ಪ್ರಯತ್ನಕ್ಕೊಂದಾಗಿದ್ರು. ಅದು ಮಿಸ್ ಆಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಇದೀಗ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ ಸಾಕಷ್ಟು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ಮುಂದೆ ಯಾವ ಒಂದು ರೀತಿಯಲ್ಲಿ ಆ ಪಕ್ಷಕ್ಕೆ ಅಂದ್ರೆ BJP ಪಕ್ಷಕ್ಕೆ ಹೊಡೆತವನ್ನು ಉಂಟು ಮಾಡ್ತವೆ ಅಥವಾ ಬಿಜೆ ಅವರು BJP ಯನ್ನ ಬಿಟ್ಟು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರಾ ಅಥವಾ ಕಾಂಗ್ರೆಸ್ನ ಅಭ್ಯರ್ಥಿಗೆ ಸಪೋರ್ಟ್ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ, ಇದೆಲ್ಲವೂ ಕೂಡ ತಿಳಿದು ಬರಲಿದೆ.
Thank you Puneeth ಮಾಹಿತಿಗಾಗಿ.